ಹಾಯ್ ಫ್ರೆಂಡ್ಸ್, ನನ್ನ ತಮ್ನೇಲ್ ನೋಡಿದ ತಕ್ಷಣ ಯಾವ ವಿಡಿಯೋ ಅಂತ ನಿಮಗೆ ಗೊತ್ತಿರಬಹುದು. ನಿಮಗೆ ನಾನು ಯಾಕೆ ಚಾನಲ್ ಡಿಲೀಟ್ ಮಾಡ್ತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಅತಿಯಾದರೆ ಅಮೃತವು ವಿಷ ಅಂತ ಹೇಳುತ್ತಾರೆ, ಗೊತ್ತಲ್ವ ನಿಮಗೆ? ಅಮೃತ ಜಾಸ್ತಿ ಆಗಬಾರ್ದು ಅಲ್ವಾ? ನನಗೆ ತುಂಬ ಬೇಜಾರು. ನಾನು ಚಾನಲ್ ಮಾಡಿ ವೀಡಿಯೋಸ್ ಹಾಕಿ ಲೈವ್ ಮಾಡೋದು ಸುಲಭದ ಕೆಲಸ ಅಲ್ಲ. ಕೆಲವರು ನನ್ನನ್ನು ತಮಾಷೆ ಮಾಡ್ತಾರೆ. ಎಲ್ಲದಕ್ಕೂ ತಮಾಷೆ ಇರುವುದಿಲ್ಲ. ಅದಕ್ಕೆ ಅಮೃತವು ವಿಷ ಅಂತ ಹೇಳುವುದು. ಕೆಲವರು ತಮಾಷೆ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲಿಲ್ಲ. ಚಾನಲ್ ಬೇಡ ಅಂತ ಅನಿಸ್ತಾ ಉಂಟು. ಚಾನಲ್ ಡಿಲೀಟ್ ಮಾಡುವ ನಿರ್ಧಾರಕ್ಕೆ ಕೂಡ ನಾನು ಬಂದಿದ್ದೇನೆ. ತುಂಬ ಮಂದಿ ಮೆಸೇಜ್ ಬಂತು, ಯಾಕೆ ಡಿಲೀಟ್ ಮಾಡ್ತೀರಿ, ಏನು ಪ್ರಾಬ್ಲಮ್ ಆಗಿದೆ ಅಂತ. ಅವರಿಗೆ ಕೂಡ ನಾನು ಮೆಸೇಜಿಗೆ ರಿಪ್ಲೈ ಕೊಟ್ಟಿಲ್ಲ. ತಮಾಷೆ ಮಾಡಿದರೆ ಕೆಲವರಿಗೆ ಬೇಜಾರಾಗುತ್ತದೆ, ಕೆಲವರಿಗೆ ಬೇಜಾರಾಗುವುದಿಲ್ಲ. ಅದನ್ನು ಕೂಡ ಯೋಚನೆ ಮಾಡಿಕೊಂಡು ತಮಾಷೆ ಮಾಡಿ. ಕಮೆಂಟ್ ಮಾಡಲಿಕ್ಕೆ ಆಗುತ್ತೆ ಅಂತ ಕಮೆಂಟ್ ಮಾಡಬೇಡಿ, ಗೊತ್ತಾಯ್ತಾ? ಯಾರೆಲ್ಲ ನನಗೆ ತಮಾಷೆ ಮಾಡ್ತೀರಿ ಅವರಿಗೆಲ್ಲ ನಾನು ಹೇಳೋದು, ಕಮೆಂಟ್ ಮಾಡಲಿಕ್ಕೆ ಆಗುತ್ತೆ ಅಂತ ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನಾನು ಇಷ್ಟೆಲ್ಲ ಹೇಳಿದ್ದು ಯಾಕೆ ಗೊತ್ತಾ? ಮನುಷ್ಯನಿಗೆ ಮಾತು, ನಗು ಇರುತ್ತದೆ. ಮಾತಿನ ಒಟ್ಟಿಗೆ ತಮಾಷೆ ಕೂಡ ಇರಬೇಕು ಅಲ್ವಾ? ನಾನು ಕೂಡ ತಮಾಷೆಗಾಗಿ ಈ ವಿಡಿಯೋವನ್ನು ಮಾಡಿದ್ದು, ಫ್ರ್ಯಾಂಕ್ ವಿಡಿಯೋ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾರಿಗೆಲ್ಲ ಬೇಜಾರಾದರೆ ಸಾರಿ ನನ್ನ ಕಡೆಯಿಂದ.